ತಿಳಿವಿಗೊಳಿತೆನಿಸಿದುದು ನಡೆಯೊಳೇತಕ್ಕಿರದು? ಕುಳಿಮೇಡು ದೂರ ಮತಿ ಮನಸ್ಸುಗಳ ನಡುವೆ ಒಳಗಿನ ಎಣ್ಣೆ ಬತ್ತಿಗಳೆರಡು ಮೊಡವೆರೆಯೆ ಬೆಳಕು ಜೀವೋನ್ನತಿಗೆ ಮಂಕುತಿಮ್ಮ.
ನಮಗೆ ಎಷ್ಟೋ ಬಾರಿ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿರುತ್ತೆ, ಆದರೆ ನಮ್ಮ ನಡವಳಿಕೆನಲ್ಲಿ ಅದನ್ನು ನಾವು ಮಾಡ್ತಾ ಇರಲ್ಲ, ನಾವು ಸರಿಯಾದ ಮಾರ್ಗವನ್ನ ಹಿಡಿದಿರಲ್ಲ. ಯಾಕೆ ಅಂತಂದ್ರೆ ನಮ್ಮ ಮನಸ್ಸಿಗೂ ನಮ್ಮ ಬುದ್ಧಿಗೂ ಅಜಗಜಾಂತರ ಇದೆ ಅಂತ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಒಂದ್ ರೀತಿ ಒಂದು ಎರಡು ಪರ್ವತಗಳು ದೂರ ದೂರ ಇದೆ, ಒಂದು ಕಣಿವೆಯಿಂದ ತುಂಬಾ ದೂರ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬುದ್ಧಿ ಮತ್ತು ಮನಸ್ಸುಗಳ ಸಂಬಂಧ ಹೇಗಿರ್ಬೇಕಂತೆ ಅಂದ್ರೆ, ಒಂದು ದೀಪದ ಬಟ್ಲಿನಲ್ಲಿ ಎಣ್ಣೆ ಮತ್ತೆ ಬತ್ತಿ ರೀತಿ ಇರ್ಬೇಕಂತೆ. ಎಣ್ಣೆಯಿಂದ ಬತ್ತಿ ಉರಿತಾ ಇರುತ್ತೆ, ಹಾಗೆ ನಮ್ಮ ತಿಳುವಳಿಕೆಯಿಂದ ನಮ್ಮ ನಡವಳಿಕೆ ಹುಟ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಇದೆರಡು ಇದ್ದಾಗ ಮಾತ್ರನೇ ನಮ್ಮ ಜೀವನ ತುಂಬಾ ಪ್ರಜ್ವಲಮಯವಾಗಿರುತ್ತೆ ಅಂತ. ಆ ಪ್ರಜ್ವಲಮಯವಾದ ಜೀವನವನ್ನ ನಾವೆಲ್ಲರೂ ಕಂಡುಕೊಳ್ಳೋಣ.
ನಮಸ್ಕಾರಗಳು.
ನಮಸ್ಕಾರಗಳು.